ದೇಶದಲ್ಲಿ ಎಮರ್ಜೆನ್ಸಿ ಅನ್ನೋ ಕರಾಳ ಯುಗ ಶುರುವಾಗಿದ್ದು 1975ರ ಜೂನ್ 25ನೇ ತಾರೀಕಿನಂದು. ಇವತ್ತು ಜೂನ್ 24, ಅಂದರೆ ನಾಳೆಗೆ ಈ ಕರಾಳ ದಿನಕ್ಕೆ 50 ವರ್ಷಗಳು ತುಂಬುತ್ತವೆ. ಸೋವಿಯತ್ ರಷ್ಯಾದ ತಾಷ್ಕೆಂಟ್ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದಿನ ಪ್ರಧಾನಿ ಅಚಾನಕ್ಕಾಗಿ ಸಾವನ್ನಪ್ತಾರೆ ಮತ್ತು ಭಾರತದಲ್ಲಿ ಪ್ರಧಾನಿ ಹುದ್ದೆಯ ಬಲಿಷ್ಠ ನಾಯಕನ ಕುರ್ಚಿ ಖಾಲಿಯಾಗಿರುತ್ತೆ ಮತ್ತು ಈ ಕುರ್ಚಿಯ ಮೇಲೆ ಎರಡು ವ್ಯಕ್ತಿಗಳು ಕಣ್ಣಿಟ್ಟಿರ್ತಾರೆ. ಮಾತಾಡಿರೋ ಬೊಂಬೆ ಏನಿದೆ, ಅವರು ಅಧಿಕಾರಕ್ಕೆ ಬಂದರೆ ಅವ್ರನ್ನ ನಾವು ಆಟ ಆಡಿಸ್ಬೋದು ಅಂತ, ಈ ಬೊಂಬೆನ ನಾವು ಆಟ ಆಡಿಸ್ಬೋದು ಅಂತ ಅವರು ಊಹೆ ಮಾಡಿರ್ತಾರೆ. ಆದರೆ ಆ ಎಲ್ಲ ಊಹೆಗಳು ಕೂಡ ಸುಳ್ಳಾಗ್ತವೆ. 1969 ನವೆಂಬರ್ 12ನೇ ತಾರೀಕಿಗೆ ಕಾಂಗ್ರೆಸ್ ಪಕ್ಷದ ಅಂದಿನ ರಾಷ್ಟ್ರಾಧ್ಯಕ್ಷರಾಗಿದ್ದಂಥ ಎಸ್ ನಿಜಲಿಂಗಪ್ಪ ಅವರು Indira Gandhi ಅವರನ್ನೇ ಪಕ್ಷದಿಂದ ಹೊರಹಾಕ್ತಾರೆ. Gujarat victory is ours, now it's Bihar's turn. ಈ ಘೋಷಣೆ ಕೇಳಿಬರುತ್ತೆ ಬಿಹಾರ್ನ ವಿದ್ಯಾರ್ಥಿ ಸಂಘಟನೆಗಳಿಂದ. ಜೊತೆಗೆ ಅದೃಷ್ಟವಶಾತ್ ಬಿಹಾರದ ವಿದ್ಯಾರ್ಥಿಗಳಿಗೆ ಒಬ್ಬ ಸಮರ್ಥ ನಾಯಕ ಕೂಡ ದೊರಕ್ತಾರೆ. ಸ್ನೇಹಿತರೆ ನಮಸ್ಕಾರ, Gaurish Akki studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Gaurish akki. ಸ್ನೇಹಿತರೆ, ಬೆಳಗ್ಗೆ ನೀವು ಯಥಾ ಪ್ರಕಾರ ಎದ್ದಿದ್ದೀರಾ, ಕೈಯಲ್ಲಿ ಟೀನೋ ಕಾಫಿನೋ ಹಿಡ್ಕೊಂಡು ಪೇಪರ್ ಓದೋಣ ಅಂತ ಪೇಪರ್ ಓಪನ್ ಮಾಡ್ತೀರಾ, ನಿಮಗೆ ಒಂದು ಶಾಕ್ ಆದಿರುತ್ತೆ. ಯಾಕೆ ಅಂದರೆ ಪೇಪರ್ನಲ್ಲಿ ಬಹುತೇಕ ಪೇಜ್ಗಳು ಖಾಲಿ ಇರ್ತವೆ. ನೀವು ಅನ್ಕೋತೀರಾ ಪ್ರಿಂಟಿಂಗ್ ಮಿಸ್ಟೇಕ್ ಏನಾದರೂ ಆಯಿತಾ ಅಂತ ಹೇಳಿ ನೀವು ಯೋಚನೆ ಮಾಡೋ ಹೊತ್ತಿಗೆ ಇನ್ನೊಂದು ಸುದ್ದಿ ಬರುತ್ತೆ ರೇಡಿಯೋನಲ್ಲಿ. ಅದೇನಂದರೆ ಭಾರತದ ಬಹುತೇಕ ವಿರೋಧ ಪಕ್ಷದ ನಾಯಕರನ್ನೆಲ್ಲ ಜೈಲಿಗೆ ಹಾಕಿದ್ದಾರೆ ಅಂತ. ಅಂದರೆ ಬೇಸಿಕಲಿ ಜೈಲ್ ಭರೋ, ಓಕೆ, ಯಾರನ್ನ? ಕೇವಲ ವಿರೋಧಿಗಳನ್ನ ಮಾತ್ರ. ನಿಮಗನ್ಸುತ್ತೆ ಏನಾಗ್ತಾ ಇದೆ ಇದು ಅಂಥೇಳಿ. ಆಮೇಲೆ ನೋಡ್ತೀರಾ ಅಕ್ಕಿ, ಬೇಳೆ ಮತ್ತು ಎಲ್ಲ ವಸ್ತುಗಳ ಬೆಲೆ ಹೆಚ್ಚಾಗ್ತಾ ಇದೆ. ಸರ್ಕಾರಕ್ಕೆ ನೀವು ಹಿಡಿಶಾಪ ಹಾಕ್ತೀರಾ, ಈ ಸರ್ಕಾರ ಚೆನ್ನಾಗಿಲ್ಲ, ಈ ನಾಯಕ ಅಥವಾ ನಾಯಕಿ ಚೆನ್ನಾಗಿಲ್ಲ, ವೇಸ್ಟ್ ಇವರು ಎಲ್ಲ ಅನ್ನೋ ಮಾತನ್ನು ಹೇಳ್ತೀರಾ. ಹಾಗೆ ಹೇಳ್ತಿರೋ ಹಾಗೆ ಪೊಲೀಸರು ಬಂದು ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ. ನೀವು ಕೇಳ್ತಾರೆ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದಾರೆ ನನ್ನನ್ನು ಅಂತ. ಅವರು ಉತ್ತರ ಕೊಡಲ್ಲ ನಿಮಗೆ. ಬನ್ರಿ ನ್ಯಾಯಾಲಯಕ್ಕೆ, ಆಮೇಲೆ ಮಾತಾಡಿ ಅಂತ ಹೇಳ್ತಾರೆ. ನ್ಯಾಯಾಲಯದಲ್ಲಿ ವಿಚಾರಣೆ ಆಗಲ್ಲ, ಡೈರೆಕ್ಟಾಗಿ ಜೈಲಿಗೆ ಹಾಕಲಾಗುತ್ತೆ. ಆವಾಗ ನಿಮ್ಗನ್ಸುತ್ತೆ ಏನೋ ಆಗ್ತಾದೆ ಅಂತ ಹೇಳಿ. ಆದರೆ ಏನಾಗ್ತದೆ ಗೊತ್ತಿಲ್ಲ ಈಗಲೂ ಕೂಡ. ಭಯ, ಆತಂಕ, ಕಂಪ್ಲೀಟ್ಲಿ ಉಸಿರುಗಟ್ಟದಂಥ ವಾತಾವರಣ, ಯಾವುದೇ ಮೂಲಭೂತ ಹಕ್ಕುಗಳು ಕೂಡ ನಿಮಗೆ ಇರೋದಿಲ್ಲ. ಇನ್ನು ಇಂಥ ಸಂದರ್ಭದಲ್ಲಿ ಕೆಲವ್ರನ್ನ, ನಿಮ್ಮಂತೆ ಇರುವಂಥ ಕೆಲವರನ್ನ ಬಲವಂತವಾಗಿ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ ಪೊಲೀಸರು ಮತ್ತು ನಿಮಗೆ ಮಕ್ಕಳಾಗದಿರೋ ಹಾಗೆ ಆಪರೇಷನ್ ಮಾಡ್ತಾರೆ. ಭಯ ಆಗ್ತಾ ಇದೆಯಾ? ಆದರೆ ಯೋಚನೆ ಮಾಡಿ, ಇದು ಕೇಳಿ ನಮಗೆ ಹೀಗೆ ಅನ್ನಿಸ್ತಾ ಇದೆ ಅಂದಮೇಲೆ ಇದೇ ರೀತಿಯ ಸನ್ನಿವೇಶವನ್ನ ಭಾರತ ಅನುಭವಿಸಿತ್ತು ಅನ್ನೋದನ್ನು ನೀವು ನಂಬ್ತೀರಾ? ಇದೇ ರೀತಿಯ ಘೋರ ಕಾಲವನ್ನ, ಅನ್ಯಾಯದ ಕಾಲವನ್ನ, ದೌರ್ಜನ್ಯದ ಕಾಲವನ್ನ ನಮ್ಮ ಹಿಂದಿನ ತಲೆಮಾರಿನವರು, ಅವರು ಈಗಲೂ ಇದ್ದಾರೆ, ಅವರು ಅನುಭವಿಸಿದ್ರು ಅಂದರೆ ನೀವು ನಂಬಲೇಬೇಕು. ನಾನು ಹೇಳ್ತಾ ಇರೋದು ಪ್ರಾಯಶಃ ನೀವು ಗೆಸ್ ಮಾಡಿರೋ ಹಾಗೆ ಆ ಒಂದು ಕರಾಳ ಕಾಲದ ಬಗ್ಗೆ, ಅದುವೇ ತುರ್ತು ಪರಿಸ್ಥಿತಿಯ ಬಗ್ಗೆ, 1975ರಲ್ಲಿ ಹೇರಲಾಗಿದ್ದ ಎಮರ್ಜೆನ್ಸಿ ಬಗ್ಗೆ. ಎಮರ್ಜೆನ್ಸಿ ಅನ್ನೋದು ಹಲವರಿಗೆ ಅಥವಾ ಬಹುತೇಕರಿಗೆ ಒಂದು ಕೆಟ್ಟ ಕನಸಾಗಿತ್ತು. ಇನ್ನು ಕೆಲವರಿಗೆ ಮಾತ್ರ ಇದು ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳಲು, ಭದ್ರಪಡಿಸಿಕೊಳ್ಳಲು ಇದ್ದಂಥ ಏಕೈಕ ಬ್ರಹ್ಮಾಸ್ತ್ರ ಆಗಿರುತ್ತೆ.
ದೇಶದಲ್ಲಿ ಎಮರ್ಜೆನ್ಸಿ ಅನ್ನೋ ಕರಾಳ ಯುಗ ಶುರುವಾಗಿದ್ದು 1975ರ ಜೂನ್ 25ನೇ ತಾರೀಕಿನಂದು. ಇವತ್ತು ಜೂನ್ 24, ಅಂದರೆ ನಾಳೆಗೆ ಈ ಕರಾಳ ದಿನಕ್ಕೆ 50 ವರ್ಷಗಳು ತುಂಬುತ್ತವೆ. ಹೀಗಾಗಿ ಇವತ್ತಿನ ದಿನ ನಾವು ಈ ಎಮರ್ಜೆನ್ಸಿ ಅಂದರೆ ಏನು, ಇದು ಯಾಕೆ ಬಂತು, ಯಾಕೆ ಹೇರಲಾಯಿತು ಮತ್ತು ಇದರಿಂದಾಗಿ ನಮ್ಮ ಭಾರತೀಯರು ನಾವುಗಳೆಲ್ಲ ಏನೆಲ್ಲ ಹಿಂಸೆಗಳನ್ನ ಅನುಭವಿಸಬೇಕಾಯಿತು ಅನ್ನೋದ್ರ ಬಗ್ಗೆ ತಿಳಿಯೋಣ. ಇದರ ಜೊತೆಗೆ ಇವತ್ತು ಕೂಡ ಎಮರ್ಜೆನ್ಸಿ ಇದೆ ಅಂತ ಕೆಲವರು ಮಾತಾಡ್ತಾರಲ್ಲ, ನಿಜವಾದ ಎಮರ್ಜೆನ್ಸಿ ಅಂದ್ರೆ ಏನು ಅನ್ನೋದನ್ನ ಈ ವಿಡಿಯೋ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನೋ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ನಿಮ್ಮ ಬ್ರ್ಯಾಂಡ್ ಪ್ರೆಸೆನ್ಸ್ಗೆ, ನಿಮ್ಮ ಆನ್ಲೈನ್ ಪ್ರೆಸೆನ್ಸ್ಗೆ, ನಿಮ್ಮ ಲೀಡ್ ಜನರೇಷನ್ಗೆ, ನಿಮ್ಮ ಯೂಟ್ಯೂಬ್ ಜರ್ನಿಗೆ, ನಿಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಸಹಾಯ ಬೇಕು ಅಂದರೆ ದಯವಿಟ್ಟು ಈ ಏಜೆನ್ಸಿನ ಸಂಪರ್ಕಿಸಿ, ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಮಾಹಿತಿ ನನಗಿದೆ. ಸ್ನೇಹಿತರೆ, ಎಮರ್ಜೆನ್ಸಿ ಅಂದ ಕೂಡಲೇ ನಿಮ್ಮ ಕಣ್ಣು ಮುಂದೆ ಒಂದು ವ್ಯಕ್ತಿಯ ಚಿತ್ರ ಬರುತ್ತೆ. ಎಲ್ಲರ ಕಣ್ಣ ಮುಂದೆ ಬರೋದು ಅದೇ ವ್ಯಕ್ತಿಯ ಚಿತ್ರ. ಅದುವೇ ಬೇರೆ ಯಾರೂ ಅಲ್ಲ, ಐರನ್ ಲೇಡಿ ಆಫ್ ಇಂಡಿಯಾ ಅಂತ ನಾವು ಕರಿತಾ ಇದ್ದಂಥ ಶ್ರೀಮತಿ Indira Gandhi, ಭಾರತದ ಮೊದಲ ಮಹಿಳಾ ಪ್ರಧಾನಿ. ಆದರೆ ಈ ಉಕ್ಕಿನ ಮಹಿಳೆಗೆ ಇನ್ನೊಂದು ಮುಖ ಕೂಡ ಇತ್ತು. ಸೊ ಆ ಒಂದು ಮುಖ ಹೇಗಿತ್ತು ಅಂತ ಈಗಿನ ಜನ್ರೇಷನ್ಗೆ ರೀಚ್ ಆಗಬೇಕಾದ್ರೆ, ಕನೆಕ್ಟ್ ಆಗಬೇಕಾದ್ರೆ ಒಂದು ಕ್ಯಾರೆಕ್ಟರ್ನ ನೆನಪು ಮಾಡ್ಕೊಳ್ಬಹುದು. ಆ ಕ್ಯಾರೆಕ್ಟರ್ ಯಾವುದು ಅಂದರೆ KGF chapter 2ನಲ್ಲಿ ಬರುವಂಥ ರಮಿಕಾ ಸೇನ್ ಅನ್ನುವಂಥ ಕ್ಯಾರೆಕ್ಟರ್. ಆ ಪಾತ್ರದ ಇಂಟ್ರೊಡಕ್ಷನ್ ಟೈಮಲ್ಲಿ ಒಂದು ಡೈಲಾಗ್ ಬರುತ್ತೆ, she was ruthless, she was unforgiving and she was a dictator ಅಂತ. ಭಾಳಷ್ಟು ಜನ ಹೇಳ್ತಾರೆ ಈ ಕ್ಯಾರೆಕ್ಟರ್ Indira Gandhi ಅವರಿಂದಲೇ ಇನ್ಸ್ಪೈರ್ ಆಗಿದೆ ಅಂತ. ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಕಂಪೇರ್ ಕೂಡ ಮಾಡೋಕ್ಕೆ ಹೋಗಲ್ಲ. ಆದರೆ ಈಗಿನ ಜನ್ರೇಷನ್ಗೆ ಅರ್ಥ ಆಗಲಿ ಅಂತ ಈ ಮಾತನ್ನು ಹೇಳಿದೆ. ಆದರೆ ಪ್ರಶ್ನೆ ಹುಟ್ಟುವಂಥದ್ದು ಏನಂದರೆ, ಯಾಕೆ Indira Gandhi ಎಮರ್ಜೆನ್ಸಿನ ಜಾರಿಗೆ ತಂದರು ಅನ್ನೋದು. ಸ್ನೇಹಿತರೆ, ಎಮರ್ಜೆನ್ಸಿಯನ್ನು ಅರ್ಥ ಮಾಡ್ಕೊಳ್ಬೇಕು, ಅದನ್ನು ಯಾಕೆ ಹೇರಲಾಯಿತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ಅದಕ್ಕೆ ಹಿನ್ನೆಲೆಯಾಗಿ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕಾಗತ್ತೆ. 1966ನೇ ಇಸ್ವಿಗೆ ಹೋಗಬೇಕಾಗತ್ತೆ. ಆ ಇಸ್ವಿನಲ್ಲಿ ಭಾಳಷ್ಟು ಜನರಿಗೆ Indira Gandhi ಅಂದರೆ ಯಾರು ಅನ್ನೋದು ಗೊತ್ತಿರಲಿಲ್ಲ. ಗೊತ್ತಿದ್ದುದು ಹೇಗೆ ಅಂದರೆ, ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಏಕೈಕ ಪುತ್ರಿ ಅನ್ನೋದು ಗೊತ್ತಿತ್ತು ಮತ್ತು ರಾಜಕೀಯ ಕುಟುಂಬ ಆಗಿರೋದ್ರಿಂದ ರಾಜಕಾರಣ ಅವರಿಗೆ ಹೊಸತಾಗಿರಲಿಲ್ಲ. ಅದಾಗಲೇ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಅವರ ಕ್ಯಾಬಿನೆಟ್ನಲ್ಲಿ ಮಿನಿಸ್ಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ರು. Minister of information and broadcasting ಅವರ ಖಾತೆಯಾಗಿತ್ತು. ಆದರೆ 11 ಜನವರಿ 1966 ಎಲ್ಲವೂ ಬದಲಾಗುವ ಸಮಯ ಬಂದಿತ್ತು. ಯಾಕೆ ಅಂದರೆ ಸೋವಿಯತ್ ರಷ್ಯಾದ ತಾಷ್ಕೆಂಟ್ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದಿನ ಪ್ರಧಾನಿ ಅಚಾನಕ್ಕಾಗಿ ಸಾವನ್ನಪ್ತಾರೆ ಮತ್ತು ಭಾರತದಲ್ಲಿ ಪ್ರಧಾನಿ ಹುದ್ದೆಯ ಬಲಿಷ್ಠ ನಾಯಕನ ಕುರ್ಚಿ ಖಾಲಿಯಾಗಿರುತ್ತೆ ಮತ್ತು ಈ ಕುರ್ಚಿಯ ಮೇಲೆ ಎರಡು ವ್ಯಕ್ತಿಗಳು ಕಣ್ಣಿಟ್ಟಿರ್ತಾರೆ. ಯಾವಾಗ ಈ ಶಾಸ್ತ್ರಿ ಅವರ ಸಾವಿನ ವೇದನೆ ಕಡಿಮೆ ಆಗುತ್ತೆ, ಯಾವಾಗ ನನಗೆ ಆ ಕುರ್ಚಿ ಸಿಗುತ್ತೆ ಅಂತ ಈ ಇಬ್ಬರೂ ವ್ಯಕ್ತಿಗಳು ಕಾಯ್ದು ಕುಳಿತಿರ್ತಾರೆ. ಅವ್ರು ಯಾರು ಅಂದರೆ, ಒಂದು ಮೊರಾರ್ಜಿ ದೇಸಾಯಿ, ಇನ್ನೊಂದು Indira Gandhi.
ಇಬ್ಬರೂ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಕ್ಯಾಬಿನೆಟ್ನಲ್ಲಿ ಮಂತ್ರಿಯಾಗಿದ್ದಂಥವ್ರು. ದಿನ ಕಳೆದ ಹಾಗೆ ಶಾಸ್ತ್ರಿಯವರ ಅಗಲಿಕೆಯನ್ನು ಕಡಿಮೆ ಆಗುತ್ತೆ. ಈಗ ಕುರ್ಚಿ ಗುದ್ದಾಟ ಶುರುವಾಗುತ್ತೆ. ಒಂದು ಕಡೆ ಹೊಸ ತಲೆಮಾರಿನ ಕಾಂಗ್ರೆಸ್ ನಾಯಕರು ಮೊರಾರ್ಜಿ ದೇಸಾಯಿ ಅವರ ಹಿಂದೆ ನಿಂತ್ಕೊಂಡ್ರೆ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಸಿಂಡಿಕೇಟ್ ಅಂತ ಕರಿತೀವಿ, ಅವರು ಇಂದಿರಾ ಗಾಂಧಿಯವರ ಬೆನ್ನ ಹಿಂದೆ ನಿಲ್ತಾರೆ. ಅಂದರೆ ಕಾಂಗ್ರೆಸ್ನಲ್ಲಿ ಎರಡು ಬಣಗಳಾಗ್ತವೆ. ವಿಶೇಷವಾಗಿ ತಮಿಳುನಾಡಿನ ಹಿರಿಯ ನಾಯಕ ಕೆ ಕಾಮರಾಜ್, ಯಾರನ್ನ ಕಿಂಗ್ ಮೇಕರ್ ಅಂತ ಕರೆಯಲಾಗುತ್ತೋ ಅವರು Indira Gandhi ಹಿಂದೆ ನಿಂತಿರ್ತಾರೆ. ಕಾಂಗ್ರೆಸ್ನ ಸಂಸದೀಯ ಪಕ್ಷಕ್ಕೆ ನಡೆದ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವರು 355 ಮತಗಳನ್ನ ಪಡಿತಾರೆ ಮತ್ತು ಮೊರಾರ್ಜಿ ದೇಸಾಯಿ ಅವರನ್ನ ಸೋಲಿಸ್ತಾರೆ. ಸೊ ಅಂದರೆ ಇಂದಿರಾ ಗಾಂಧಿಯವರ ಕೈಯಲ್ಲಿ ಕಾಂಗ್ರೆಸ್ ಪಕ್ಷ ಇತ್ತು. ಇಂದಿರಾ ರಾಜ್ ಅಲ್ಲಿಂದ ಶುರುವಾಗಿತ್ತು. ಸ್ನೇಹಿತರೆ, ನಿಮಗೆ ಆಶ್ಚರ್ಯ ಆಗ್ಬೋದು, ಇಂದಿರಾ ಗಾಂಧಿಯವರನ್ನ ಆಗಿನ ಕಾಲದ ಆ ನಾಯಕರು ಯಾರು ಇವ್ರನ್ನ ಅಧಿಕಾರಕ್ಕೆ ತಂದರೋ ಅದೇ ನಾಯಕರು ಏನಂತ ಕರಿತಾ ಇದ್ರು ಗೊತ್ತಾ? ಮೂಕ ಬೊಂಬೆ ಅಥವಾ ಗೂಂಗಿ ಗುಡಿಯ ಅಂತ ಕರಿತಾ ಇದ್ರು. ಅಂದರೆ ಮಾತು ಬರದ ಬೊಂಬೆ ಅಂತ. ಯಾಕೆ ಹಾಗೆ ಕರಿತಾ ಇದ್ರು ಅಂದರೆ Indira Gandhi ಮಾತಾಡ್ತಾ ಇರಲಿಲ್ಲ. ಆದರೆ ಅದು ಒಂದು ಕಾರಣ ಅಲ್ಲ. ಎರಡನೇ ಕಾರಣ ಏನು ಅಂದರೆ, ಈ ಒಂದು ಗೂಂಗಿ ಗುಡಿಯ, ಈ ಒಂದು ಬೊಂಬೆ ಥರ ಮಾತಾಡಿರೋ ಬೊಂಬೆ ಏನಿದೆ, ಅವರು ಅಧಿಕಾರಕ್ಕೆ ಬಂದರೆ ಅವ್ರನ್ನ ನಾವು ಆಟ ಆಡಿಸ್ಬೋದು ಅಂತ, ಈ ಬೊಂಬೆನ ನಾವು ಆಟ ಆಡಿಸ್ಬೋದು ಅಂತ ಅವರು ಊಹೆ ಮಾಡಿರ್ತಾರೆ. ಆದರೆ ಆ ಎಲ್ಲ ಊಹೆಗಳು ಕೂಡ ಸುಳ್ಳಾಗ್ತವೆ. ಇಂದಿರಾ ಅವರು ಮೊದಲನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದಾಗ ಮಾಡಿದ ಮೊದಲ ಕೆಲಸ ಏನು ಗೊತ್ತಾ? ಕಾಂಗ್ರೆಸ್ ಪಕ್ಷ ತಮ್ಮ ಕೈಯಲ್ಲೇ ಇರುವಂತೆ ಮಾಡಿದ್ದು. ಅದಕ್ಕಿಂತ ಮುಂಚೆ ಪ್ರತಿ ವರ್ಷ ಕಾಂಗ್ರೆಸ್ ಅಧಿವೇಶನ ನಡೀತಾ ಇತ್ತು, ಚುನಾವಣೆ ನಡೀತಾ ಇತ್ತು. ಅದನ್ನೆಲ್ಲವನ್ನು ಕೂಡ ಸ್ಟಾಪ್ ಮಾಡ್ತಾರೆ. ಇದನ್ನೆಲ್ಲ ಯಾಕೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದರೆ, ಮುಂದೆ ನಿಮಗೆ ಈ ಒಂದು ತುರ್ತು ಪರಿಸ್ಥಿತಿಗೆ ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಇದೆಲ್ಲವೂ ಕಾಂಗ್ರೆಸ್ ಪಕ್ಷದ ಒಳಗಾದಂಥ ಬದಲಾವಣೆ. ದೇಶದಲ್ಲಿ ಏನು ಬದಲಾವಣೆ ಆಗುತ್ತೆ ಅಲ್ವಾ, ಸರ್ಕಾರದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ. ಮೊದಲ ಕೆಲವು ವರ್ಷಗಳಲ್ಲಿ ಇಂದಿರಾ ಗಾಂಧಿಯವರು ತುಂಬ ಜನಪ್ರಿಯರಾಗಿದ್ದರು. ಒಂಟಿ ಮಹಿಳೆ ಇಡೀ ದೇಶವನ್ನು ಮುನ್ನಡೆಸ್ತಾರೆ ಅನ್ನೋ ಹೊಗಳಿಕೆ ಮಾತುಗಳು ಕೇಳಿ ಬರ್ತಾ ಇತ್ತು. ಅದೇ ಹೊತ್ತಿಗೆ 1967ರ ಜನರಲ್ ಎಲೆಕ್ಷನ್ ಬರುತ್ತೆ. ಅದೇ ಸಮಯಕ್ಕೆ ಭಾರತದ ಆರ್ಥಿಕ ಅಭಿವೃದ್ಧಿ ಸ್ಥಗಿತಗೊಂಡಿರುತ್ತೆ ಅಥವಾ ಕುಂಠಿತಗೊಂಡಿರುತ್ತೆ. ಪಂಚವಾರ್ಷಿಕ ಯೋಜನೆಯ ವಾರ್ಷಿಕ ಅಭಿವೃದ್ಧಿ ದರ 6% ಇದ್ದರೆ, ಅಂದರೆ ಗುರಿ 6% ಇದ್ದರೆ ಸಾಧನೆ ಮಾಡಿದ್ದು ಕೇವಲ 2% ಆಗಿರುತ್ತೆ. ಇದಕ್ಕೆ ಎರಡು ಯುದ್ಧಗಳು ಕೂಡ ಕಾರಣ ಆಗಿರ್ತವೆ. ಒಂದು 1962ರ ಇಂಡೋ ಚೀನಾ ಯುದ್ಧ. ಈ ಸೋಲಿಗೂ ಕೂಡ ನೆಹರು ಹೇಗೆ ಕಾರಣರಾದ್ರು ಅನ್ನೋದ್ರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ. ಇನ್ನೊಂದು 1965ರ ಇಂಡೋ ಪಾಕ್ ಯುದ್ಧ. ಈ ಎರಡು ಯುದ್ಧಗಳಲ್ಲಿ ಭಾರತಕ್ಕೆ ಸಹಾಯ ಮಾಡಿದ್ದು USSR, ಅಂದರೆ ಅಂದಿನ ಸೋವಿಯತ್ ಒಕ್ಕೂಟ. ಇದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ, ಯಾಕೆಂದ್ರೆ ಈ ಯುದ್ಧಗಳ ನಂತರ ಸೋವಿಯತ್ ರಷ್ಯಾ ತನ್ನ ಪ್ರಭಾವವನ್ನು ಬೀರಕ್ಕೆ ಶುರು ಮಾಡುತ್ತೆ ಭಾರತದ ಮೇಲೆ, ಮತ್ತು ಭಾರತದ ಬಹುತೇಕ ಯೋಜನೆಗಳ ಮೇಲೆ ಸೋವಿಯತ್ ರಷ್ಯಾದ ಇನ್ಫ್ಲುಯೆನ್ಸ್ ಇದೆ ಅಥವಾ ಇತ್ತು ಅನ್ನೋ ಆರೋಪ ಕೂಡ ಇದೆ. ಇಂಥ ಸಂದರ್ಭದಲ್ಲಿ 1967ರ ಲೋಕಸಭಾ ಚುನಾವಣೆಯನ್ನ ಇಂದಿರಾ ಗಾಂಧಿಯವರು ಗೆಲ್ತಾರೆ. ಆದರೆ ಗೆಲುವು ಸಮಾಧಾನ ತರುವಂಥ ಗೆಲುವು ಆಗಿರಲಿಲ್ಲ. ಕೇವಲ 283 ಸ್ಥಾನಗಳಲ್ಲಿ ಮಾತ್ರ ಕಾಂಗ್ರೆಸ್ ಗೆದ್ದಿರುತ್ತೆ. ಇದಕ್ಕಿಂತ ಮುಂಚೆ ನಡೆದ ಚುನಾವಣೆ 62ರಲ್ಲಿ ಚುನಾವಣೆ ನಡೆದಾಗ 361 ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದಿರುತ್ತೆ. ಇದರ ಅರ್ಥ ಏನು ಅಂದರೆ, ಕಾಂಗ್ರೆಸ್ ಗೆದ್ದಿದೆ, ಆದರೆ ಮತದಾರರ ನಂಬಿಕೆಯನ್ನು ಕಳೆದುಕೊಳ್ತಾ ಇದೆ ಅನ್ನೋದು Indira Gandhi ಗಮನಕ್ಕೆ ಬಂದಿತ್ತು. ಸ್ನೇಹಿತರೆ, ರಾಜನೀತಿ ಅಂದರೆ, ರಾಜಕಾರಣ ಅಂದರೆ it's all about gaining power ಅಂತ. ಅಂದರೆ ಪವರನ್ನು ಪಡಿಬೇಕು ಮತ್ತು ಗಳಿಸಿದ ಪವರನ್ನು ಬೇರೆಯವ್ರ ಕೈಗೆ ಹೋಗದಂತೆ ನೋಡ್ಕೊಳ್ಬೇಕು, ಅದುವೇ ರಾಜಕಾರಣ. ಆದರೆ ಹೇಗೆ? Indira Gandhi ಯವರ ಈ ರಾಜಕೀಯ ಜೀವನ ಮತ್ತು ಈ ಟೈಮಲ್ಲಿ ಅವರು ತೆಗೆದುಕೊಂಡ ನಿರ್ಧಾರಗಳೆಲ್ಲ ಇದನ್ನೇ ಹೇಳ್ತವೆ. 67ರ ಚುನಾವಣೆ ಮುಗಿದಿತ್ತು, ಸರ್ಕಾರ ರಚನೆ ಆಗುತ್ತೆ. Indira Gandhi ಯವರು ಪ್ರಧಾನಮಂತ್ರಿ ಸ್ಥಾನದೊಂದಿಗೆ ಬೇರೆ ಬೇರೆ ಖಾತೆಗಳನ್ನು, ಎಕ್ಸ್ಟರ್ನಲ್ ಅಫೇರ್ಸ್, ಫಿನಾನ್ಸ್ ಎಲ್ಲವನ್ನೂ ಕೂಡ ತಮ್ಮ ಅಡಿಯಲ್ಲಿ ಇಟ್ಕೊಂಡಿದ್ರು. ಮತ್ತು ಸರ್ಕಾರ ಹಲವು ಕ್ರಾಂತಿಕಾರಿ ನೀತಿಗಳನ್ನ ಜಾರಿಗೆ ತಂದಿತ್ತು. ಅವುಗಳಲ್ಲಿ ಒಂದು ಗ್ರೀನ್ ರೆವಲ್ಯೂಷನ್. ಭಾರತವನ್ನು ಕಾಡುತ್ತಿದ್ದ ಆಹಾರ ಕೊರತೆಯನ್ನು ಶಮನ ಮಾಡುವ ಒಂದು ಪ್ರಯತ್ನ ಇದಾಗಿತ್ತು ಮತ್ತು ಅದು ಸಕ್ಸಸ್ಫುಲ್ ಕೂಡ ಆಗುತ್ತೆ. ಇನ್ನು 69ರಲ್ಲಿ ಬ್ಯಾಂಕ್, ಸ್ಟೀಲ್ ಮತ್ತು ಕೋಲ್ಗಳ ರಾಷ್ಟ್ರೀಕರಣ ಮಾಡಿದರು. ಬ್ಯಾಂಕ್ಗಳು ನ್ಯಾಷನಲೈಸ್ ಆಗಿದ್ದು ಅದೇ ಟೈಮಲ್ಲಿ. ಹೀಗೆ ಒಂದು ಕಡೆ Indira Gandhi ಯವರ ಜನಪ್ರಿಯತೆ ಹೆಚ್ಚುತ್ತಾ ಇದ್ದರೆ ಇನ್ನೊಂದು ಕಡೆ ಕಾಂಗ್ರೆಸ್ ಒಳಗಡೆ ಬಿರುಕು ಶುರುವಾಗಿರುತ್ತೆ. ಯಾವ ನಾಯಕರು ತಾವು ಆಟ ಆಡಬಹುದು ಅಂದ್ಕೊಂಡಿದ್ರು ಅವರ ವಿಚಾರಗಳೆಲ್ಲವೂ ಕೂಡ ತಲೆ ಕೆಳಗಾಗಿದ್ದು. ಇಂದಿರಾ ಯಾರ ಕೈಗೂ ಸಿಗುವ ವ್ಯಕ್ತಿ ಆಗಿರಲಿಲ್ಲ. ಸಿಂಡಿಕೇಟ್ ಕಾಂಗ್ರೆಸ್ ನಾಯಕರ ಬೇಳೆ ಇವ್ರ ಮುಂದೆ ಬೇಯ್ತಾ ಇರಲಿಲ್ಲ. ಜೊತೆಗೆ Indira Gandhi ಸರ್ಕಾರ ಲೆಫ್ಟ್ ವಿಂಗ್ ವಿಚಾರಧಾರೆಯತ್ತ ಸಾಗ್ತಾ ಇದೆ ಅನ್ನೋ ಅನುಮಾನಗಳು ಹುಟ್ಟುತ್ತಾ ಇದ್ದು, ಜೊತೆಗೆ ರಾಷ್ಟ್ರೀಕರಣದಂಥ ನೀತಿಗಳಲ್ಲಿ ಸೋವಿಯತ್ ಪ್ರಭಾವ ಇದೆ, ಸೋವಿಯತ್ ರಷ್ಯಾದ ಪ್ರಭಾವ ಇದೆ ಅನ್ನೋ ಅನುಮಾನಗಳು ಬರ್ತಾ ಇದ್ದು, ಇದೆಲ್ಲವೂ ಕೂಡ ಅಂದಿನ ಸೆಂಟರ್ ರೈಟ್ ಅನ್ನೋ ಸಿದ್ಧಾಂತವನ್ನು ನಂಬಿದ್ದ ನಾಯಕರಿಗೆ Indira Gandhi ವಿರುದ್ಧ ಆಕ್ರೋಶ ಹುಟ್ಟಿಸೋಕ್ಕೆ ಶುರು ಮಾಡಿದ್ದು. ಇದರೊಂದಿಗೆ ಇನ್ನೊಂದು ಏಕಪಕ್ಷೀಯ ನಿರ್ಧಾರವನ್ನು Indira Gandhi ಕೈಗೊಳ್ತಾರೆ. ಅದೇನೆಂದರೆ ಪ್ರಿವಿ ಪರ್ಸ್ ಅಥವಾ ರಾಜರಿಗೆ ಮತ್ತು ರಾಜ ಸಂಸ್ಥಾನಗಳಿಗೆ ಸರ್ಕಾರದಿಂದ ನೀಡಲಾಗ್ತಾ ಇದ್ದ ರಾಜಧನ ಅಥವಾ ರಾಯಧನವನ್ನು Indira Gandhi ರದ್ದು ಮಾಡ್ತಾರೆ. ಹೀಗೆ ಸರ್ಕಾರದಲ್ಲಿ ತಮ್ಮ ಕೆಲಸ ಆಗೋದಿಲ್ಲ, ತಾವು ಹೇಳಿ ನಡೆಯೋದಿಲ್ಲ ಅಂತ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಗೊತ್ತಾಗ್ತಾ ಬಂತು. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ತಮ್ಮ ಹಿಡಿತ ಇಲ್ಲ ಅನ್ನೋದು ಗೊತ್ತಾಗೋದು ಯಾವಾಗ ಅಂದರೆ 1969ರ ಅಧ್ಯಕ್ಷೀಯ ಚುನಾವಣೆ ಅಥವಾ ರಾಷ್ಟ್ರಪತಿ ಚುನಾವಣೆಯ ಸಂದರ್ಭದಲ್ಲಿ. ಅಂದಿನ ರಾಷ್ಟ್ರಪತಿ ಜಾಕೀರ್ ಹುಸೇನ್ ಅವರ ನಿಧನದ ನಂತರ ರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆ ಎದುರಾಗುತ್ತೆ. ಸಿಂಡಿಕೇಟ್ ಗುಂಪು ನೀಲಂ ಸಂಜೀವ್ ರೆಡ್ಡಿ ಅವರನ್ನು ತಮ್ಮ ಅಧಿಕೃತ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡ್ತಾರೆ. ಅಂದರೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ನೀಲಂ ಸಂಜೀವ್ ರೆಡ್ಡಿ. ಆದರೆ Indira Gandhi ಯವರು ಈ ಅಧಿಕೃತ ಅಭ್ಯರ್ಥಿಗೆ ಬೆಂಬಲ ನೀಡಲ್ಲ. ಬದಲಾಗಿ ಅವರು ವಿ.ವಿ. ಗಿರಿ ಅನ್ನೋ ಇನ್ನೊಬ್ಬ ಅಭ್ಯರ್ಥಿಗೆ ಬೆಂಬಲ ನೀಡ್ತಾರೆ ಮತ್ತು Indira Gandhi ಯವರು ಆತ್ಮಸಾಕ್ಷಿಯ ಪ್ರಕಾರ ಮತ ಚಲಾವಣೆಗೆ ಕರೆ ನೀಡ್ತಾರೆ, ವಿಶೇಷವಾಗಿ ಕಾಂಗ್ರೆಸ್ಸಿಗರಿಗೆ. ಚುನಾವಣೆಯಲ್ಲಿ ಯಾರು ಗೆದ್ರು? ಅಧಿಕೃತ ಅಭ್ಯರ್ಥಿ ಗೆಲ್ಲಬೇಕಾ ಅಥವಾ Indira Gandhi ಹೇಳಿದ್ರು ಗೆಲ್ಲಬೇಕಾ? ಗೆದ್ದದ್ದು ವಿ.ವಿ. ಗಿರಿ. ಅಂದರೆ ಸಿಂಡಿಕೇಟ್ನ ಅಭ್ಯರ್ಥಿ ನೀಲಂ ಸಂಜೀವ್ ರೆಡ್ಡಿ ಸೋಲ್ತಾರೆ. ಸಿಂಡಿಕೇಟ್ ನಾಯಕರಿಗೆ ದೊಡ್ಡ ಮುಖಭಂಗ, ದೊಡ್ಡ ಹಿನ್ನಡೆ. ಇದಾದ ನಂತರವೇ Indira Gandhi ಯವರ ವಿರುದ್ಧ ಬಹಿರಂಗ ಯುದ್ಧಕ್ಕೆ ಅವರು ಮುಂದಾಗ್ತಾರೆ. ಇದಾದ್ಮೇಲೆ ಏನಾಯಿತು ಅಂತ ಕೇಳಿದರೆ ನಿಜಕ್ಕೂ ನಿಮಗೆ ಶಾಕ್ ಆಗುತ್ತೆ. ಏನಾಗುತ್ತೆ ಅಂದರೆ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಪಕ್ಷದ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಕೆಲಸ ಮಾಡಿದ ಆರೋಪದ ಮೇಲೆ 1969 ನವೆಂಬರ್ 12ನೇ ತಾರೀಕಿಗೆ ಕಾಂಗ್ರೆಸ್ ಪಕ್ಷದ ಅಂದಿನ ರಾಷ್ಟ್ರಾಧ್ಯಕ್ಷರಾಗಿದ್ದಂಥ ಎಸ್ ನಿಜಲಿಂಗಪ್ಪ ಅವರು Indira Gandhi ಪಕ್ಷದಿಂದ ಹೊರಹಾಕ್ತಾರೆ. ಯೋಚನೆ ಮಾಡಿ, ಇವತ್ತಿದು ಸಾಧ್ಯನಾ ಅಂತ. ಶಿಸ್ತು ಉಲ್ಲಂಘನೆ ಅನ್ನೋದು ಇದಕ್ಕೆ ಪ್ರಮುಖ ಕಾರಣ ಆಗಿರುತ್ತೆ. ಇಡೀ ದೇಶ ಇದರಿಂದ ದಂಗು ಬಡ್ದಿರುತ್ತೆ. ಅಫ್ಕೋರ್ಸ್ Indira Gandhi ಅವರಿಗೆ ಇದು ಇಷ್ಟ ಆಗಿರಲ್ಲ. ಹಾಗಾದರೆ ಮುಂದೇನಾಗುತ್ತೆ? Indira Gandhi ಪ್ರಧಾನಿ ಹುದ್ದೆ ಕಳ್ಕೊಳ್ತಾರೆ. ಹಂಗೆ ನೋಡಿದ್ರೆ ಕಳ್ಕೊಳ್ಬೇಕು. ಯಾಕೆಂದರೆ ಪಕ್ಷ ತನ್ನ ಪ್ರಧಾನಿ ಹುದ್ದೆಯಲ್ಲಿರುವಂಥ ವ್ಯಕ್ತಿಯನ್ನು ಪಕ್ಷದಿಂದ ಹೊರಹಾಕಿದರೆ ಪಕ್ಷ ಬೆಂಬಲ ತೆಗೆದುಕೊಂಡಂಗೆ ಆಯ್ತಲ್ವಾ? ಆದರೆ ಅದಾಗಲ್ಲ. Indira Gandhi ಅವರನ್ನ ಪಕ್ಷದಿಂದ ಹೊರ ಹಾಕಿದ ಮೇಲೆ ಕಾಂಗ್ರೆಸ್ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ವಿಭಜನೆಗೊಳ್ಳುತ್ತೆ. ಎರಡು ಬಣಗಳಾಗ್ತವೆ, ಅಧಿಕೃತ ಬಣಗಳು. ಒಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಓ ಅಂತ, ಅಂದ್ರೆ ಆರ್ಗನೈಸೇಷನ್ ಅಂತ. ಇದರಲ್ಲಿ ಮೊರಾರ್ಜಿ ದೇಸಾಯಿ, ಕೆ ಕಾಮರಾಜ್ ಇವರೆಲ್ಲ ಇರ್ತಾರೆ. ಇದನ್ನ ಹಳೆಯ ಕಾಂಗ್ರೆಸ್ ಅಂತ ಕೂಡ ಕರೀತಾರೆ. ಇನ್ನೊಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆರ್ ಅಂತ. ಇದು Indira Gandhi ಮತ್ತು ಅವರನ್ನು ಬೆಂಬಲಿಸುವ ಬಹುಪಾಲು ಕಾಂಗ್ರೆಸ್ಸಿಗರನ್ನ ಒಳಗೊಂಡಿರುತ್ತೆ. ಇದನ್ನ ಹೊಸ ಕಾಂಗ್ರೆಸ್ ಅಂತ ಕರೀತಾ ಇದ್ರು, ಇಂದಿರಾ ಕಾಂಗ್ರೆಸ್ ಅಂತ ಕೂಡ ಕರೀತಾ ಇದ್ರು. ಕಾಂಗ್ರೆಸ್ ಪಕ್ಷ Indira Gandhi ಅವರನ್ನ ಉಚ್ಚಾಟನೆ ಮಾಡಿದರೂ ಕೂಡ ಸರ್ಕಾರ ಬೀಳ್ಸಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ಒಟ್ಟು 446 ಸದಸ್ಯರಲ್ಲಿ 220 ಜನ Indira Gandhi ಅವರನ್ನ ಬೆಂಬಲಿಸ್ತಾರೆ. ಇದರ ಜೊತೆಗೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ 705 ಸದಸ್ಯರಲ್ಲಿ 446 ಸದಸ್ಯರು Indira Gandhi ಪರವಾಗಿಯೇ ನಿಲ್ತಾರೆ. ಇದರ ಅರ್ಥ ಏನು ಹೇಳಿ? Indira Gandhi ಅವ್ರಿಗೆ ಕಾರ್ಯಕರ್ತರ ಬೆಂಬಲನೂ ಇದೆ, ಶಾಸಕರ ಬೆಂಬಲನೂ ಇದೆ ಮತ್ತು ಎಂಪಿಗಳ ಬೆಂಬಲ ಕೂಡ ಇದೆ ಅಂತ ಅರ್ಥ. ಈ ಮೂಲಕ ಭಾರತ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಕೊಲಿಷನ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. Indira Gandhi ಸರ್ಕಾರಕ್ಕೆ DMK, Communist Party of India ಮತ್ತು ಇತರ ಪಕ್ಷಗಳ ಸಪೋರ್ಟ್ ಕೂಡ ಇರುತ್ತೆ. ಸ್ನೇಹಿತರೆ, ಒಂದು ಗಮನಿಸಬೇಕು, Indira Gandhi ತುಂಬ ಆಂಬಿಷಿಯಸ್ ಮಹಿಳೆ ಆಗಿದ್ದರು. ಅರ್ಥ ಏನು ಅಂತಂದರೆ, ಅವ್ರಿಗೆ ಚಿಕ್ಕ ಪುಟ್ಟದ್ರಲ್ಲಿ ಸಮಾಧಾನ ಇರಲಿಲ್ಲ. ಈ ಥರ ಸರ್ಕಾರ ಒಂದಷ್ಟು ಬಂದು ತಮ್ಮ ಪಕ್ಷಗಳು ಒಂದಷ್ಟು ಬೆಂಬಲ ತಗೊಂಡು ಹಾಗೆಲ್ಲ ಇಷ್ಟ ಆಗ್ತಿರಲಿಲ್ಲ. ಹೀಗಾಗಿ ತಮ್ಮ ಪಕ್ಷವೇ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಬರಬೇಕು, ಅದು ಕಾಂಗ್ರೆಸ್ ಪಕ್ಷವಾಗಿರಬೇಕು ಮತ್ತು ತಮ್ಮ ಕೈಯಲ್ಲಿಯೇ ಸಂಪೂರ್ಣ ಮೂಗುದಾರ ಇರಬೇಕು ಅನ್ನೋ ಮಹತ್ವಾಕಾಂಕ್ಷೆ ಅವ್ರದ್ದಾಗಿತ್ತು. ಜೊತೆಗೆ ಕೇಂದ್ರದಲ್ಲಿ ಮಾತ್ರವಲ್ಲ, ರಾಜ್ಯಗಳಲ್ಲೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋ ಯೋಚನೆ Indira Gandhi ಅವರದ್ದಾಗಿತ್ತು. ಹೀಗಾಗಿ ಲೋಕಸಭಾ ಚುನಾವಣೆಗೆ ಇನ್ನೂ ಒಂದು ವರ್ಷ ಇರಬೇಕಾದ್ರೆ ಈ ಸರ್ಕಾರವನ್ನು ಮೊಟಕುಗೊಳಿಸ್ತಾರೆ Indira Gandhi. ಅಂದರೆ ಸರ್ಕಾರವನ್ನು ವಿಸರ್ಜಿಸ್ತಾರೆ. ಸೊ ಇಸ್ವಿ 1971, ಇಂದಿರಾ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಇಂದಿರಾ ಅನ್ನುವಂಥ ಕಾಲ ಅದು. ಅಂದರೆ Indira Gandhi ಜನಪ್ರಿಯತೆ ಮುಗಿಲು ಮುಟ್ಟಿತ್ತು. 1971ರ ಚುನಾವಣೆ ಜೋರಾಗಿ ನಡೀತಾ ಇತ್ತು. ಈ ಸಂದರ್ಭದಲ್ಲಿ Indira Gandhi ಅಂದರೆ ಯಾರು ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಎರಡು ಇಮೇಜ್ಗಳು ಜನರ ಕಣ್ಣ ಮುಂದೆ ಬರೋಕ್ಕೆ ಶುರು ಆಗ್ತವೆ. ಒಂದು ಬಡವರ ಬಂಧು, ಇನ್ನೊಂದು ದುರ್ಗಿಯ ಪ್ರತಿರೂಪ ಅಂತ. ಮೊದಲನೇದಾಗಿ ಈ ಬಡವರ ಬಂಧು ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವು ಗರೀಬಿ ಹಟಾವೋ ಅನ್ನೋ ಘೋಷಣೆ ಕೇಳಿರ್ಬೋದು. ನಮ್ಮ ಕರ್ನಾಟಕದಲ್ಲಿ ಒಂದು ಪತ್ರಿಕೆ ಕೂಡ ಇತ್ತು, ಅಂದರೆ ಬಡತನವನ್ನು ನಿರ್ಮೂಲನೆ ಮಾಡಿ ಅನ್ನೋದು. ಆದರೆ ಘೋಷಣೆ ಹುಟ್ಟಿದ್ದು ಯಾವಾಗ ಅಂತ ಗೊತ್ತಾ? ಇದೇ 1971ರ ಚುನಾವಣೆಯಲ್ಲಿ. ಅಂದು ಭಾರತ ಮತದಾರರಲ್ಲಿ ಬಹುಸಂಖ್ಯಾತರು ಬಡವರಾಗಿದ್ದರು. ಹೀಗಾಗಿ ಸಹಜವಾಗಿ ಅವ್ರನ್ನ ಈ ಘೋಷಣೆ ಅಟ್ರಾಕ್ಟ್ ಮಾಡ್ತು ಮತ್ತು ಕಾಂಗ್ರೆಸ್ಗೆ ಮತ ತರುವಂಥ ಘೋಷಣೆಯಾಗಿ ಇದು ರೂಪುಗೊಂಡಿತ್ತು. 1971ರ ಚುನಾವಣೆಯ ಮೇಲೆ ಪರಿಣಾಮ ಬೀರಿದಂಥ ಇನ್ನೊಂದು ವಿಚಾರ ಅಂದರೆ ಅದು ಇಂಡೋ ಪಾಕ್ ಯುದ್ಧ. ಈ ಯುದ್ಧದ ಮೂಲಕ ಪಾಕಿಸ್ತಾನದ ಒಂದು ಭಾಗವನ್ನು ಕತ್ತರಿಸಿ ಬಾಂಗ್ಲಾದೇಶ ಅನ್ನೋ ಹೊಸ ದೇಶವನ್ನು ಸೃಷ್ಟಿ ಮಾಡಿತ್ತು ಭಾರತ. ಆದರೆ ಈ ಕಾರ್ಯಾಚರಣೆಯ ಬಹುತೇಕ ಕ್ರೆಡಿಟ್ ಸಿಗೋದು ಇಂದಿರಾ ಗಾಂಧಿಯವರಿಗೆ. ಈ ಎರಡೂ ಪ್ರಮುಖ ಅಂಶಗಳು 1971ರ ಚುನಾವಣೆಯ ರೂಪುರೇಷೆಗಳನ್ನು ಬದಲಾಯಿಸಿದ್ದು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಒಟ್ಟು 352 ಸ್ಥಾನಗಳನ್ನು ಗೆದ್ದಿತ್ತು. ಅಂದರೆ ಕಳೆದ ಸಲದ ಚುನಾವಣೆಗಿಂತ 69 ಅಧಿಕ ಸ್ಥಾನಗಳು ಕಾಂಗ್ರೆಸ್ಗೆ ಸಿಕ್ಕಿದ್ದು. ಇಂದಿರಾ ಕನಸು ನನಸಾಗಿತ್ತು. ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿತ್ತು. ಆದರೆ ಎಮರ್ಜೆನ್ಸಿ ಬರೋದಕ್ಕೆ ಇನ್ನೂ 4 ವರ್ಷಗಳು ಬಾಕಿ ಇದ್ವು. ಸ್ನೇಹಿತರೆ, ಇಲ್ಲಿ ಒಂದು ಮಾತನ್ನು ಹೇಳಬೇಕು. ಇಂದಿರಾ ಗಾಂಧಿಯವರು ಸರ್ವಾಧಿಕಾರಿ ಏನಾಗಿರಲಿಲ್ಲ, ಆದರೆ ಸರ್ವ ಅಧಿಕಾರವು ತಮ್ಮಲ್ಲಿ ಇರಬೇಕು ಅನ್ನೋದು ಅವರ ಆಶಯ ಆಗಿತ್ತು. ಈ ಆಶಯವೇ, ಈ ಉದ್ದೇಶವೇ ಇಂದಿರಾ ಗಾಂಧಿಯವರನ್ನು ಹೀರೋಯಿಂದ ವಿಲನ್ ಮಾಡುವತ್ತ ತೆಗೆದುಕೊಂಡು ಹೋಗ್ತಾ ಇತ್ತು. 1971ರಲ್ಲಿ ಸ್ಥಾಪನೆಯಾದ ಸರ್ಕಾರದಲ್ಲಿ ಇಂದಿರಾ ಗಾಂಧಿಯವರನ್ನ ಕಂಟ್ರೋಲ್ ಮಾಡುವ ಶಕ್ತಿ ಯಾರಿಗೂ ಇರಲಿಲ್ಲ. ಕಾಂಗ್ರೆಸ್ ಅಧಿವೇಶನಕ್ಕೂ ಯಾವುದೇ ಸ್ಥಾನ ಇರಲಿಲ್ಲ. ಸಿಂಡಿಕೇಟ್ ಕಾಂಗ್ರೆಸ್ ನಾಯಕರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ಅದಿರಲಿ, ವಿರೋಧ ಪಕ್ಷಗಳು ಕೂಡ ಪ್ರತಿಪ್ರಶ್ನೆ ಮಾಡಲು, ಇಂದಿರಾ ಗಾಂಧಿಯವರನ್ನ ಪ್ರಶ್ನಿಸಲು ಧೈರ್ಯ ಮಾಡ್ತಾ ಇರಲಿಲ್ಲ. ರಾಷ್ಟ್ರಪತಿಗಳಿಂದ ಹಿಡಿದು ಸರ್ಕಾರದ ಕೊನೆಯ ನೌಕರನ ತನಕ ಪ್ರಧಾನಿ ಇಂದಿರಾ ಗಾಂಧಿಯವರ ಮಾತೆ ವೇದ ವಾಕ್ಯ ಆಗಿತ್ತು. ಹೀಗಿದ್ದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇರುವಂಥ ಅವಶ್ಯಕತೆ ಇಂದಿರಾ ಗಾಂಧಿಯವರಿಗೆ ಯಾಕೆ ಬಂತು? ಸ್ನೇಹಿತರೆ, 1971ರ ಚುನಾವಣೆಯ ಮುಖ್ಯ ಘೋಷಣೆ ಗರೀಬಿ ಹಟಾವೋ, 21 ಅಂಶಗಳ ಕಾರ್ಯಕ್ರಮ ಅದಾಗಿತ್ತು. ಆದರೆ ಅದಾದ ನಂತರ ಏನಾಯಿತು? ಬಡತನ ನಿರ್ಮೂಲನೆ ಆಯ್ತಾ? ಇಲ್ಲ. ಬಡತನ ಇನ್ನಷ್ಟು ಹೆಚ್ಚಾಗಕ್ಕೆ ಶುರು ಮಾಡ್ತು. 70ರ ದಶಕದ ಆರಂಭದಲ್ಲಿ ಭಾರತ ತೀವ್ರ ಹಣದುಬ್ಬರ ಎದುರಿಸ್ತಾ ಇತ್ತು. 73ರ ಆಯಿಲ್ ಕ್ರೈಸಿಸ್ ಕೂಡ ಇದಕ್ಕೆ ಒಂದು ಪ್ರಮುಖ ಕಾರಣ ಆಗಿತ್ತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಹೆಚ್ಚಾಗಿತ್ತು. ಆಹಾರದ ಕೊರತೆ, ಬರಗಾಲದ ಪರಿಸ್ಥಿತಿ ಕೂಡ ಭಾರತವನ್ನು ಕಾಡ್ತಾ ಇತ್ತು. ಹಸಿರು ಕ್ರಾಂತಿಯ ಹೊರತಾಗಿ ಕೂಡ ಆಹಾರ ಧಾನ್ಯಗಳ ಕೊರತೆ ಉಂಟಾಗಿತ್ತು. ಹೀಗಾಗಿ ಆಹಾರ ಧಾನ್ಯಗಳ ಬೆಲೆ ಜಾಸ್ತಿ ಆಗ್ತಾ ಇತ್ತು. ಜೊತೆಗೆ ನಿರುದ್ಯೋಗದ ಪ್ರಮಾಣ ಕೂಡ ಹೆಚ್ಚಾಯಿತು. ಇದು ಸರ್ಕಾರದ ವಿರುದ್ಧ ಒಂದು ಆಕ್ರೋಶದ ಭಾವನೆಯನ್ನು ಹುಟ್ಟುಹಾಕ್ತು ಮತ್ತು ಸರ್ಕಾರ ವಿರೋಧಿ ಪ್ರತಿಭಟನೆಗಳಿಗೆ ಇದು ನಾಂದಿ ಹಾಡ್ತು. ನಿಮಗೆ ಗೊತ್ತಿರಬಹುದು, ಒಂದು ಬಲೂನ್ನಲ್ಲಿ ನಾವು ಬಿಸಿ ಗಾಳಿ ತುಂಬ್ತಾ ಹೋದ ಹಾಗೆ ಒಂದು ಹಂತ ದಾಟಿದ ಮೇಲೆ ಆ ಬಲೂನ್ ಏನಾಗುತ್ತೆ, ಒಡೆದು ಹೋಗುತ್ತೆ. ಅವತ್ತು ಭಾರತ ಪರಿಸ್ಥಿತಿ ಕೂಡ ಅದೇ ಆಗಿತ್ತು. ಜನಸಾಮಾನ್ಯ ತುಂಬ ಅನಿಶ್ಚಿತತೆಯ ಜೀವನವನ್ನು ಬದುಕ್ತಾ ಇದ್ದ.
ಸರ್ಕಾರ ಯಾವುದಕ್ಕೂ ಸ್ಪಂದಿಸ್ತಾ ಇರಲಿಲ್ಲ. ಹೀಗಾದಾಗ ಏನಾಗುತ್ತೆ, ಢಬ್ ಅಂತ ಒಡೆದೋಗುತ್ತೆ. ಆ ಥರ ಈ ಬಲೂನ್ ಮೊದಲನೇ ಬಾರಿಗೆ ಒಡೆದದ್ದು ಗುಜರಾತ್ ರಾಜ್ಯದಲ್ಲಿ. ಇಸ್ವಿ 1974 ಅಹಮದಾಬಾದ್ನ LD engineering ಕಾಲೇಜಿನ ಹಾಸ್ಟೆಲ್ ವಿದ್ಯಾರ್ಥಿಗಳು ಪ್ರತಿಭಟನೆ ಶುರು ಮಾಡ್ತಾರೆ. ಯಾವುದಕ್ಕೆ ಪ್ರತಿಭಟನೆ ಅಂದರೆ, ಆಹಾರ ಶುಲ್ಕದಲ್ಲಿ 20% ಹೆಚ್ಚಳ ಮಾಡಿರ್ತಾರೆ, ಅದಕ್ಕೆ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಇದಿಷ್ಟೇ ಅಲ್ಲದೆ ಹಾಸ್ಟೆಲ್ ಶುಲ್ಕವನ್ನು ಏರಿಕೆ ಮಾಡಲಾಗಿರುತ್ತೆ, ಅದರ ವಿರುದ್ಧ ಕೂಡ ಪ್ರತಿಭಟನೆ ಮಾಡ್ತಾರೆ. ಇದಕ್ಕೆ ಕಾರಣ ಅಂದು ಗುಜರಾತ್ನಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ. ಅಂದಿನ ಮುಖ್ಯಮಂತ್ರಿ ಚಿಮನ್ ಭಾಯ್ ಪಟೇಲ್ ವಿರುದ್ಧ ಭಾರೀ ಭ್ರಷ್ಟಾಚಾರದ ಆರೋಪಗಳು ಕೇಳಿಬರ್ತಾ ಇದ್ದು. ಈ ಸರ್ಕಾರದ ವಿರುದ್ಧ ವಿರೋಧ ಪಕ್ಷಗಳು ಒಗ್ಗಟ್ಟಾಗೋದು ಆ ಕಡೆ ಇರಲಿ, ವಿದ್ಯಾರ್ಥಿಗಳು ಒಗ್ಗಟ್ಟಾಗಿದ್ರು. ವಿದ್ಯಾರ್ಥಿಗಳು ನವ ನಿರ್ಮಾಣ ಯುವಕ ಸಮಿತಿ ಅನ್ನೋ ಸಂಘಟನೆಯನ್ನು ಸ್ಥಾಪನೆ ಮಾಡ್ತಾರೆ ಮತ್ತು ಚಳವಳಿಯನ್ನು ಮುನ್ನಡೆಸ್ತಾರೆ. ಈ ಚಳವಳಿಯಲ್ಲಿ ಮಧ್ಯಮ ವರ್ಗದ ಜನರೂ ಸೇರ್ಕೊಳ್ತಾರೆ, ಕಾರ್ಮಿಕರು ಸೇರ್ಕೊಳ್ತಾರೆ ಮತ್ತು ವಕೀಲರು ಕೂಡ ಸೇರ್ಕೊಳ್ತಾರೆ. ಈ ಚಳವಳಿ ಕೆಲವೇ ದಿನಗಳಲ್ಲಿ ಎಷ್ಟೊಂದು ತೀವ್ರ ಸ್ವರೂಪ ಪಡೆಯುತ್ತೆ ಅಂತಂದರೆ, ಚಿಮನ್ ಭಾಯ್ ಸರ್ಕಾರವನ್ನು ವಿಸರ್ಜನೆ ಮಾಡಬೇಕಾಗತ್ತೆ ಮತ್ತು ಅಲ್ಲಿ ಹೊಸ ಚುನಾವಣೆ ನಡೆಯುತ್ತೆ. 1975 ಜೂನ್ 12ನೇ ತಾರೀಕಿಗೆ ಗುಜರಾತ್ನಲ್ಲಿ ಜನತಾ ಮೋರ್ಚಾ ಅನ್ನೋ ಹೊಸ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಸ್ನೇಹಿತರೆ, ಈ ದಿನವನ್ನು ನೆನಪಲ್ಲಿಟ್ಕೊಳ್ಳಿ, 1975 ಜೂನ್ 12. ಇದೇ ದಿನ ಅಲಹಾಬಾದ್ ಹೈಕೋರ್ಟ್ Indira Gandhi ವಿರುದ್ಧ ಒಂದು ಐತಿಹಾಸಿಕ ತೀರ್ಪು ನೀಡುತ್ತೆ. ಈ ತೀರ್ಪು ಎಮರ್ಜೆನ್ಸಿ ಅನ್ನೋ ಬೆಂಕಿಗೆ ಹಾಕಿದ ತುಪ್ಪ ಅಂತ ಹೇಳ್ಬೋದು. ಆ ತೀರ್ಪು ಏನು ಮತ್ತು ಅದರ ಹಿಂದೆ ಏನು ಕಥೆ ಇದೆ ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈ ಗುಜರಾತ್ ವಿದ್ಯಾರ್ಥಿಗಳ ಕ್ರಾಂತಿ ಶುರುವಾಗಿತ್ತಲ್ಲ, ಅದು ಇನ್ನೊಂದು ರಾಜ್ಯಕ್ಕೂ ಕೂಡ ಬಡಿದಿತ್ತು. ಆ ರಾಜ್ಯ ಯಾವುದಂದ್ರೆ Bihar. Gujarat victory is ours, now it's Bihar's turn. ಈ ಘೋಷಣೆ ಕೇಳಿಬರುತ್ತೆ ಬಿಹಾರ್ನ ವಿದ್ಯಾರ್ಥಿ ಸಂಘಟನೆಗಳಿಂದ. ಜೊತೆಗೆ ಅದೃಷ್ಟವಶಾತ್ ಬಿಹಾರದ ವಿದ್ಯಾರ್ಥಿಗಳಿಗೆ ಒಬ್ಬ ಸಮರ್ಥ ನಾಯಕ ಕೂಡ ದೊರಕ್ತಾರೆ. ಈ ವಿದ್ಯಾರ್ಥಿ ಆಂದೋಲನವನ್ನ ಅದೇ ಹೆಸರಿನಲ್ಲಿ, ಅಂದ್ರೆ ಅವ್ರ ಹೆಸರಿನಲ್ಲೇ ಕರೆಯಲಾಗುತ್ತೆ. ಆ ಹೆಸರೇನು ಗೊತ್ತಾ? ಜಯಪ್ರಕಾಶ್ ನಾರಾಯಣ್. ಮತ್ತು ಈ ಚಳವಳಿಗೆ JP ಚಳವಳಿ ಅಂತಲೇ ಕೂಡ ಕರೆಯಲಾಗುತ್ತೆ. ಯಾವಾಗ ವಿದ್ಯಾರ್ಥಿಗಳಿಗೆ ಇದನ್ನು ತಾವು ಮಾತ್ರ ಮುನ್ನಡೆಸಲು ಸಾಧ್ಯವಿಲ್ಲ ಅಂತ ಗೊತ್ತಾಗುತ್ತೋ ಆಗ ಸೇರ್ಪಡೆಯಾಗೋದೇ ಹಿರಿಯ ಸಮಾಜವಾದಿ ನಾಯಕ, ಗಾಂಧಿವಾದಿ ಜಯಪ್ರಕಾಶ್ ನಾರಾಯಣ್. JP ಅವರು ಆ ಟೈಮಲ್ಲಿ ರಾಜಕೀಯದಿಂದ ನಿವೃತ್ತಿಯಾಗಿರ್ತಾರೆ. ಆದರೂ ವಿದ್ಯಾರ್ಥಿಗಳ ಪ್ರಾಮಾಣಿಕತೆಯಿಂದ ಪ್ರಭಾವಿತರಾಗಿ ಅವರು ಷರತ್ತುಬದ್ಧವಾಗಿ ಈ ಚಳವಳಿಯ ಮುಂದಾಳತ್ವ ವಹಿಸಿಕೊಳ್ಳಲು ಒಪ್ಕೊಳ್ತಾರೆ. ಅವರ ಷರತ್ತು ಕೇವಲ ಎರಡಾಗಿರುತ್ತೆ. ಒಂದು ಏನಂದರೆ, ಚಳವಳಿ ಅಹಿಂಸಾತ್ಮಕವಾಗಿರಬೇಕು. ಎರಡನೇದು, ಇದು ಬಿಹಾರಕ್ಕೆ ಮಾತ್ರ ಸೀಮಿತವಾಗಬಾರ್ದು, ಇದು ಇಡೀ ದೇಶಕ್ಕೆ ಅಪ್ಲೈ ಆಗಬೇಕು. ಅಂದರೆ ಸಂಪೂರ್ಣ ಕ್ರಾಂತಿ ಆಗಬೇಕು. ಸಂಪೂರ್ಣ ಕ್ರಾಂತಿ, ಟೋಟಲ್ ರೆವಲ್ಯೂಷನ್. ಈ ಶಬ್ದ ಕೇಳ್ತಿರ್ಬೇಕಾದ್ರೆ ಮೈಯಲ್ಲಿ ಒಂದು ರೋಮಾಂಚನ ಆಗುತ್ತೆ. JP ಅವರ ಈ ಒಂದು ಟೋಟಲ್ ರೆವಲ್ಯೂಷನ್ ಅಥವಾ ಸಂಪೂರ್ಣ ಕ್ರಾಂತಿಯ ಹಿಂದೆ ಇದ್ದ ಅರ್ಥ ಏನು ಅಂದರೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ, ಬೌದ್ಧಿಕ, ಶೈಕ್ಷಣಿಕ, ನೈತಿಕ ಕ್ಷೇತ್ರಗಳಲ್ಲಿ ಮೂಲಭೂತ ಬದಲಾವಣೆಗಳನ್ನು ಮಾಡೋದಾಗಿತ್ತು. ಈ ಚಳವಳಿಯ ಪ್ರಮುಖ ಬೇಡಿಕೆ ಹೀಗಿರುತ್ತೆ: ಗುಜರಾತ್ ಹಾಗೆ ಬಿಹಾರದ ವಿಧಾನಸಭೆಯನ್ನು ಕೂಡ ವಿಸರ್ಜನೆ ಮಾಡಬೇಕು ಮತ್ತು ನೈತಿಕವಾದ ನ್ಯಾಯಯುತವಾದ ಚುನಾವಣೆಗಳು ದೇಶದಲ್ಲಿ ನಡಿಬೇಕು, ನಿರುದ್ಯೋಗ ನಿವಾರಣೆ ಆಗಬೇಕು, ಬೆಲೆ ಏರಿಕೆ ನಿಯಂತ್ರಿಸಬೇಕು, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. JP ನೇತೃತ್ವದ ಈ ಚಳವಳಿ Indira Gandhi ಸರ್ಕಾರದ ವಿರುದ್ಧ ನೇರ ಸವಾಲಾಗಿ ಪರಿಣಮಿಸುತ್ತೆ.
JP ಅವರು ಸೇನೆ ಮತ್ತು ಪೊಲೀಸರಿಗೂ ಕೂಡ ಸರ್ಕಾರದ ಆದೇಶಗಳನ್ನು ಪಾಲಿಸದಂತೆ ಕರೆ ನೀಡ್ತಾರೆ. ಅಂದರೆ don't obey government ಅಂತ. ಇದು ಸರ್ಕಾರಕ್ಕೆ ಅತ್ಯಂತ ದೊಡ್ಡ ಅಪಾಯವಾಗಿ ಕಾಣಿಸುತ್ತೆ. ಈ ಚಳವಳಿ ಬಿಹಾರದಲ್ಲಿ ಆರಂಭವಾದರೂ ಕೂಡ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ದೆಹಲಿ ಮತ್ತು ಇತರ ರಾಜ್ಯಗಳಿಗೂ ಹರಡುತ್ತೆ. ಹಲವು ಪ್ರತಿಪಕ್ಷಗಳು JP ಅವರಿಗೆ ಬೆಂಬಲ ನೀಡ್ತವೆ. ದಿನದಿಂದ ದಿನಕ್ಕೆ ಇದು ತಲೆನೋವು ಜಾಸ್ತಿ ಆಗ್ತಾ ಹೋಗುತ್ತೆ Indira Gandhi ಸರ್ಕಾರಕ್ಕೆ. ಈ ಎರಡೂ ಚಳವಳಿಗಳು ಅಂದರೆ ವಿಶೇಷವಾಗಿ JP ಚಳವಳಿಯನ್ನು Indira Gandhi ಹೇಗೆ ನೋಡ್ತಾರೆ ಅಂದರೆ ಇದು ನಮ್ಮ ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ಅಂತ ಪರಿಗಣಿಸ್ತಾರೆ. 1975 ಜೂನ್ 25ನೇ ತಾರೀಕಿನಂದು ದೇಶದಲ್ಲಿ ತುರ್ತು ಪರಿಸ್ಥಿತಿನ ಹೇರಲು ಪ್ರಮುಖ ಕಾರಣಗಳಲ್ಲಿ ಇದು ಕೂಡ ಒಂದು. ಈ ಎಲ್ಲ ಚಳವಳಿಗಳ ಮಧ್ಯೆ ಇನ್ನೊಂದು ಘಟನೆ ತುರ್ತು ಪರಿಸ್ಥಿತಿಗೆ ನೇರ ಕಾರಣವಾಗಿರುತ್ತೆ. ನಾನು ಇದಕ್ಕಿಂತ ಮುಂಚೆ ಅದನ್ನು ಹೇಳಿದೆ, ಬೆಂಕಿಗೆ ಸುರಿದ ತುಪ್ಪದ ಥರ ಆ ತೀರ್ಪು ಬಂದಿತ್ತು ಅಂತ ಹೇಳಿದೆ. ಆ ತೀರ್ಪು ಏನು ಅನ್ನೋದನ್ನು ಈಗ ನೋಡೋಣ. ಸ್ನೇಹಿತರೆ, 1971ರ ಲೋಕಸಭಾ ಚುನಾವಣೆಯಲ್ಲಿ Indira Gandhi ಅವರಿಗೆ ಅಭೂತಪೂರ್ವ ವಿಜಯ ದೊರಕಿತ್ತು ಅನ್ನೋ ಮಾತನ್ನು ಹೇಳಿದ್ದೆ. ಆದರೆ ಚುನಾವಣೆ ನ್ಯಾಯಯುತವಾಗಿ ನಡೆದಿದ್ವಾ ಅಂತ ಕೇಳಿದರೆ ಇಲ್ಲ ಅಂತ ಹೇಳ್ಬೋದು. ಈ ಲೋಪವನ್ನು ಹೊರತಂದದ್ದು ಅಲಹಾಬಾದ್ ಹೈಕೋರ್ಟ್ನ ತೀರ್ಪು. 1971ರ ಲೋಕಸಭಾ ಚುನಾವಣೆಯಲ್ಲಿ Indira Gandhi ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಾರೆ ಮತ್ತು ಅವರ ವಿರುದ್ಧ ಸಂಯುಕ್ತ ಸಮಾಜವಾದಿ ಪಕ್ಷದ ನಾಯಕ ರಾಜ್ ನಾರಾಯಣ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಈ ಚುನಾವಣೆಯಲ್ಲಿ Indira Gandhi ಭಾರೀ ಅಂತರದಿಂದ ಗೆದ್ದಿರ್ತಾರೆ. ಆದರೆ Indira Gandhi ಭ್ರಷ್ಟಾಚಾರ ಮಾಡಿ, ಚುನಾವಣಾ ಅಕ್ರಮಗಳನ್ನ ಮಾಡಿ ಈ ಚುನಾವಣೆಯನ್ನು ಗೆದ್ದಿದ್ದಾರೆ ಅಂತ ರಾಜ್ ನಾರಾಯಣ್ ಆರೋಪ ಮಾಡ್ತಾರೆ ಮತ್ತು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಮೊಕದ್ದಮೆ ಹೂಡ್ತಾರೆ, ಅಂದರೆ ಕೇಸ್ ಫೈಲ್ ಮಾಡ್ತಾರೆ. ರಾಜ್ ನಾರಾಯಣ್ ಅವರ ಪ್ರಮುಖ ಆರೋಪಗಳು ಏನೆಲ್ಲ ಆಗಿರುತ್ತೆ ಅಂತಂದರೆ, Indira Gandhi ಸರ್ಕಾರಿ ಅಧಿಕಾರಿಗಳನ್ನ ಬಳಸ್ಕೊಂಡ್ರು, ಸರ್ಕಾರಿ ವಾಹನಗಳನ್ನ ಬಳಸ್ಕೊಂಡ್ರು, ಸರ್ಕಾರಿ ಸಂಪನ್ಮೂಲಗಳನ್ನ ದುರುಪಯೋಗ ಪಡಿಸ್ಕೊಂಡ್ರು. ಜೊತೆಗೆ Indira Gandhi ಆಪ್ತ ಸಹಾಯಕನಾಗಿದ್ದ, ಸರ್ಕಾರಿ ನೌಕರನಾಗಿದ್ದ ಯಶ್ಪಾಲ್ ಕಪೂರ್ ಸರ್ಕಾರಿ ಹುದ್ದೆ ಬಿಡದೆ Indira Gandhi ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿದ್ದ ಅನ್ನೋ ಆರೋಪ. ಇದು ಜನಪ್ರತಿನಿಧಿ ಕಾಯ್ದೆ 1951ರ ಉಲ್ಲಂಘನೆಯಾಗಿತ್ತು. ಜೊತೆಗೆ ಮತದಾರರ ಮೇಲೆ ಪ್ರಭಾವ ಬೀರಲು ಮದ್ಯ ಹಂಚಿಕೆ ಮಾಡಲಾಯಿತು ಮತ್ತು ಕಂಬಳಿಗಳನ್ನ ಕೊಡಲಾಯಿತು ಅಂತ ರಾಜ್ ನಾರಾಯಣ್ ಆರೋಪಿಸ್ತಾರೆ. ಇದರೊಂದಿಗೆ ಚುನಾವಣಾ ಮಿತಿ ಏನಿರುತ್ತೆ, ಚುನಾವಣಾ ವೆಚ್ಚದ ಮಿತಿ, ಅದನ್ನು ಮೀರಿ ಕೂಡ ಖರ್ಚು ಮಾಡಿದ್ದಾರೆ ಅಂತ ಆರೋಪ ಮಾಡಲಾಯಿತು. ಈ ಪ್ರಕರಣದ ವಿಚಾರಣೆ ಸುಮಾರು 4 ವರ್ಷಗಳ ಕಾಲ ನಡೆಯುತ್ತೆ. ಈ ಎಲ್ಲ ಆರೋಪಗಳ ಕುರಿತಾಗಿ ಅಲಹಾಬಾದ್ ಹೈಕೋರ್ಟ್ ತೀರ್ಪು ನೀಡಿದ್ದು ಯಾವಾಗ ಅಂದರೆ 1975ರ ಜೂನ್ 12ನೇ ತಾರೀಕಿನಂದು. ಒಂದ್ಸಲ ಗಮನ ಹರಿಸ್ಕೊಳ್ಳಿ, ಇದೇ ಟೈಮಲ್ಲಿ ವಿದ್ಯಾರ್ಥಿ ಚಳವಳಿ ನಡೀತಾ ಇತ್ತು ಮತ್ತು ಗುಜರಾತ್ನಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತ್ತು, ಬಿಹಾರದಲ್ಲಿ ಕೂಡ ಚಳವಳಿ ಶುರುವಾಗ್ತಾ ಇತ್ತು. ಅದೇ ಟೈಮಲ್ಲಿ ಈ ತೀರ್ಪು ಬರುತ್ತೆ. ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ಜಗ್ಮೋಹನ್ ಲಾಲ್ ಸಿನ್ಹಾ ಅವರು ಐತಿಹಾಸಿಕ ತೀರ್ಪನ್ನು ನೀಡಿ Indira Gandhi ಎರಡು ಪ್ರಮುಖ ಚುನಾವಣಾ ಅಕ್ರಮಗಳನ್ನ ಎಸಗಿದ್ದಾರೆ ಅಂತ ತೀರ್ಪು ನೀಡ್ತಾರೆ. ಮೊದಲನೇದು ಯಶ್ಪಾಲ್ ಕಪೂರ್ ಅವರನ್ನು ಬಳಸಿಕೊಂಡಿದ್ದು, ಎರಡನೇದು ಚುನಾವಣಾ ಕಾರ್ಯಕ್ಕಾಗಿ ಸರ್ಕಾರಿ ಅಧಿಕಾರಿಗಳನ್ನು, ಸರ್ಕಾರಿ ಸಂಪನ್ಮೂಲಗಳನ್ನ ಅಕ್ರಮವಾಗಿ ಬಳಸಿಕೊಂಡಿದ್ದು. ಈ ತೀರ್ಪಿನ ಪರಿಣಾಮವಾಗಿ Indira Gandhi ಅವರ 1971ರ ಲೋಕಸಭಾ ಚುನಾವಣೆಯ ಗೆಲುವು ಅಸಿಂಧು ಅಂತ ಘೋಷಿಸಲಾಯಿತು.
ಅಂದರೆ ಅವ್ರು ಗೆದ್ದದ್ದು ಸರಿಯಲ್ಲ ಅಂತ. ಅದರ ಅರ್ಥ ಅವರು ಇನ್ನು ಮುಂದೆ ಲೋಕಸಭಾ ಸದಸ್ಯರಾಗಿ ಉಳಿಯೋ ಹಾಗಿಲ್ಲ ಮತ್ತು ಮುಂದಿನ 6 ವರ್ಷಗಳ ಕಾಲ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ಹಾಗಿಲ್ಲ. ಯಾರ ವಿರುದ್ಧ ಈ ತೀರ್ಪು ಬಂದದ್ದು? Indira Gandhi ವಿರುದ್ಧ. ಇಂದಿರಾ ಅಂದರೆ ಆಗಿನ ಕಾಲದಲ್ಲಿ ಭಾರತದ ಅತ್ಯಂತ ಬಲಿಷ್ಠ ವ್ಯಕ್ತಿ, ಮೋಸ್ಟ್ ಪವರ್ಫುಲ್ ಪರ್ಸನ್. ನೋಡಿ, ಅವ್ರಿಗೆ ಈ ತೀರ್ಪಿಂದ ಏನೆಲ್ಲ ಹೋಗುತ್ತೆ ಅಂದರೆ, ಒಂದು ಅವರು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡಬೇಕು, ಎರಡನೇದು ಮುಂದಿನ 6 ವರ್ಷಗಳ ಕಾಲ ಚುನಾವಣೆಯಲ್ಲಿ ಪಾಲ್ಗೊಳ್ಳೋ ಹಾಗಿಲ್ಲ. ಸಹಜವಾಗಿ ಅವರು ಇದನ್ನು ಸುಪ್ರೀಂ ಕೋರ್ಟ್ ಮುಂದೆ ಇಡ್ತಾರೆ, ಮೇಲ್ಮನವಿ ಸಲ್ಲಿಸ್ತಾರೆ. ಆದರೆ ಅಲ್ಲೂ ಕೂಡ ಇಂದಿರಾ ಅವರಿಗೆ ಮುಖಭಂಗನೇ ಆಗುತ್ತೆ. ಯಾಕೆಂದರೆ 1975ರ ಜೂನ್ 24ನೇ ತಾರೀಕು, ಅಂದರೆ ಇಂದಿಗೆ 50 ವರ್ಷಗಳ ಹಿಂದೆ, ಅಂದರೆ ನಾನು ರೆಕಾರ್ಡ್ ಮಾಡ್ತಾ ಇರೋದು ಜೂನ್ 24, 2025, ಅಂದರೆ ಎಮರ್ಜೆನ್ಸಿ ಹೇರುವ ಹಿಂದಿನ ದಿನ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ VR Krishna Iyer ಅವರು ಹೈಕೋರ್ಟ್ ತೀರ್ಪಿಗೆ ತಡೆ ನೀಡ್ತಾರೆ, ಷರತ್ತುಬದ್ಧ ತಡೆ ನೀಡ್ತಾರೆ. ಇದರ ಅರ್ಥ Indira Gandhi ಪ್ರಧಾನಿಯಾಗಿ ಮುಂದುವರಿಯಲು ಅವಕಾಶ ಇತ್ತು, ಆದರೆ ಲೋಕಸಭೆಯಲ್ಲಿ ಮತ ಚಲಾಯಿಸುವ ಅಧಿಕಾರವನ್ನು ಅವರು ಕಳೆದುಕೊಳ್ತಾರೆ. ಹೀಗಾಗಿ Indira Gandhi ಅವರಿಗೆ ಇದು ಸಂಪೂರ್ಣ ಪರಿಹಾರ ನೀಡಲಿಲ್ಲ, ಸಂಪೂರ್ಣ ಸಮಾಧಾನ ಅವ್ರಿಗಾಗಲಿಲ್ಲ. ಇದರ ಜೊತೆಗೆ ಈ ಪ್ರಕರಣದ ಲಾಭವನ್ನು JP ಪಡೆದುಕೊಳ್ತಾರೆ. ರಾಮ್ಲೀಲಾ ಮೈದಾನದಲ್ಲಿ ಅವರು ಗುಡುಗ್ತಾರೆ, ಸಿಂಹಾಸನವನ್ನು ತ್ಯಜಿಸಿ, ಇಲ್ಲಾಂದ್ರೆ ಸೇನೆ ಬರುತ್ತೆ ಅಂತ. It was a complete indication for Indira Gandhi. ಸರ್ಕಾರ ಕಂಪ್ಲೀಟ್ ಆಗಿ ಬುಡಮೇಲ ಆಗುತ್ತೆ ಅನ್ನೋ ಸೂಚನೆಗಳು ಕಾಣಿಸ್ತಾ ಇರ್ತವೆ. ಅಧಿಕಾರ ತಮ್ಮ ಕೈ ಬಿಡುತ್ತೆ ಅನ್ನೋದು 100% Indira Gandhi ಅವರಿಗೆ ತಿಳಿದಿರುತ್ತೆ. ತಮ್ಮ ಪ್ರಧಾನಿ ಕುರ್ಚಿಯ ಮೇಲೆ ಚಿಂತಾಕ್ರಾಂತರಾಗಿ ಕುಳಿತಿದ್ದ Indira Gandhi ಅವರ ಸುತ್ತ ಕೆಲವು ಪ್ರಭಾವಿ ವ್ಯಕ್ತಿಗಳಿರ್ತಾರೆ. ಅವರು ಯಾರು ಅಂದರೆ ಪಶ್ಚಿಮ ಬಂಗಾಳದ ಆಗಿನ ಮುಖ್ಯಮಂತ್ರಿ ಸಿದ್ಧಾರ್ಥ ಶಂಕರ್ ರೇ, Indira Gandhi ಅವರ ವಿಶೇಷ ಕರ್ತವ್ಯಾಧಿಕಾರಿ ಆಪ್ತ ಕಾರ್ಯದರ್ಶಿ RK Dhawan, ಪ್ರಧಾನಮಂತ್ರಿ ಕಚೇರಿಯ ಅಂದರೆ PMO ಅಧಿಕಾರಿ BN Tandon ಮತ್ತು ನಮ್ಮ ಮುಂದಿನ ವಿಡಿಯೋದ ವಿಶೇಷ ಆಕರ್ಷಣೆ ಆಗಲಿರುವಂಥ Indira Gandhi ಯವರ ಕಿರಿಯ ಮಗ, ರಾಜೀವ್ ಗಾಂಧಿಯವರ ಸಹೋದರ, ಪವರ್ ಬಿಹೈಂಡ್ the throne ಅಂತ ಕರೆಯಲಾಗುವ ಸಂಜಯ್ ಗಾಂಧಿ. ಇವರು Indira Gandhi ಯವರ ತಲೆ ಕೆಡಿಸ್ತಾರೆ. ಇವರೇ ಸಲಹೆ ನೀಡ್ತಾರೆ Indira Gandhi ಅವರಿಗೆ ತುರ್ತು ಪರಿಸ್ಥಿತಿನ ಜಾರಿ ಮಾಡೋ ಹಾಗೆ. ರಾತ್ರೋರಾತ್ರಿ Indira Gandhi ಯವರು ರಾಷ್ಟ್ರಪತಿಗಳ ಮುಂದೆ ಪ್ರತ್ಯಕ್ಷ ಆಗ್ತಾರೆ ಮತ್ತು ತುರ್ತು ಪರಿಸ್ಥಿತಿಗೆ ರಾಷ್ಟ್ರಪತಿಗಳಿಂದ ಅಪ್ರೂವಲ್ ಲೆಟರ್ ಕೂಡ ಪಡಿತಾರೆ, ಅವರ ಸೈನ್ ಪಡಿತಾರೆ. ಮಾರನೇ ದಿನ ಜೂನ್ 25, 1975ರಂದು ಬೆಳಗ್ಗೆ ಆನ್ ಮಾಡಿದರೆ ಈ ಸುದ್ದಿನ ಸ್ವತಃ Indira Gandhi ಅವರು ಹೇಳ್ತಾರೆ, ಅದನ್ನು ನೀವೇ ಕೇಳಿ.
भाइयों और बहनों, राष्ट्रपति जी ने आपातकाल की घोषणा की है। इससे आतंकित होने का कोई कारण नहीं है। आप सभी गहरे और व्यापक षड्यंत्र से अवगत होंगे जो उस समय से रचा जा रहा है।
ಇದರೊಂದಿಗೆ ಭಾರತದ ಕರಾಳ ಇತಿಹಾಸದ ಮೊದಲ ಚಾಪ್ಟರ್ ಶುರುವಾಗತ್ತೆ. ಭಾರತದ ಪ್ರಜಾಪ್ರಭುತ್ವಕ್ಕೆ ಒಂದು ಧಕ್ಕೆ ಆಗಿರುತ್ತೆ. ಪ್ರಜಾಪ್ರಭುತ್ವದ ಬೇರುಗಳು ಆಳವಾಗಿ ಬೇರೂರ್ತಾ ಇವೆ ಅನ್ನೋ ಹಾಗಲೇ ಅದನ್ನು ಅಲ್ಲಾಡಿಸುವಂಥ ಪ್ರಯತ್ನ ಈ ಮೂಲಕ ಆಗುತ್ತೆ. ಹೀಗೆ ಭಾರತದ ಮೇಲೆ, ಭಾರತದ ನಾಗರಿಕರ ಮೇಲೆ, ಭಾರತದ ವಿರೋಧ ಪಕ್ಷಗಳ ನಾಯಕರ ಮೇಲೆ ತುರ್ತು ಪರಿಸ್ಥಿತಿನ ಹೇರಲಾಗುತ್ತೆ. ಇದು ಹಿನ್ನೆಲೆ ಮಾತ್ರ. ತುರ್ತು ಪರಿಸ್ಥಿತಿ ಎಷ್ಟೊಂದು ಭಯಾನಕವಾಗಿತ್ತು ಅನ್ನೋದ್ರ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಆದರೆ ಅದನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.